ನಮಸ್ಕಾರ ವೀಕ್ಷಕರೇ, jyotishyadharma ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಇವತ್ತು ಮಾತನಾಡ್ತಿರುವಂತಹದ್ದು ಮೋದಿಯವರ ವರ್ಚಸ್ಸು ಕಡಿಮೆ ಆಯ್ತಾ, ಇನ್ನೆಷ್ಟು ದಿನ ಅವರು ಅಧಿಕಾರದಲ್ಲಿ ಇರ್ತಾರೆ, ಈಗ ಅವರ ಗ್ರಹಗತಿ ಹೇಗಿದೆ, ಭಾರತದ ಜನ್ಮಕುಂಡಲಿ 1940 ಆಗಸ್ಟ್ 15ರ ಪ್ರಕಾರ ಜನ್ಮಕುಂಡಲಿಯ ಪ್ರಕಾರ ಮೋದಿಯವರಿಗೆ ಏನಾದರೂ ಕಂಟಕ ಇದೆಯಾ ಅನ್ನುವಂತಹ ಪ್ರಶ್ನೆ. ಬಹಳಷ್ಟು ಜನರು ಮೊನ್ನೆಯಿಂದ ಈಚೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ತಿದ್ದಾರೆ. ಮೋದಿಯವರು ಉಕ್ರೇನಿಗೆ ಹೋದ್ರು, ಶಾಂತಿ ದೂತರಾಗಿ ಹೋದ್ರು, ಯುದ್ಧ ನಿಲ್ಲತ್ತೆ ಅಂತ ಹೇಳಿದ್ರು, ಆದ್ರೆ ಏನೂ ಆಗಿಲ್ಲ. ಮೋದಿಯವರು ಹೋಗಿ ಬರ್ತಿದ್ದಂತೆ ರಷ್ಯಾ ಮತ್ತು ಉಕ್ರೇನ್ ಮಧ್ಯೆ ಯುದ್ಧ ಜಾಸ್ತಿ ಆಗಿದೆ ಅಂತ. ಪ್ರಸಕ್ತವಾಗಿ ನಡೀತಿರುವಂತಹ ವಿದ್ಯಮಾನಗಳು ಏನೇ ಇರಲಿ, ಆದ್ರೆ ಉಕ್ರೇನ್ ಮತ್ತು ರಷ್ಯಾಕ್ಕೆ ಸಂಬಂಧಿಸಿದಂತಹ ವಿಚಾರಗಳಲ್ಲಿ ಮೋದಿಯವರ ನಡೆ ಮತ್ತು ಮೋದಿಯವರು ಮಾಡುತ್ತಿರುವಂತಹ ಕೆಲಸ ಖಂಡಿತವಾಗಿಯೂ ಇನ್ನು ಒಂದು ವರ್ಷಗಳ ಕಾಲ ಉಕ್ರೇನ್ಗೆ ಲಾಭ ತಂದುಕೊಡುತ್ತೆ. ಮೊನ್ನೆ ಯುದ್ಧ ಜಾಸ್ತಿ ಆಗಿರ್ಬೋದು, ಆದ್ರೆ ಇನ್ನು 15ರಿಂದ 20 ದಿನಗಳಲ್ಲಿ ರಷ್ಯಾ ಮತ್ತು ಉಕ್ರೇನ್ ಮಧ್ಯೆ ಶಾಂತಿ ಒಪ್ಪಂದ ಆಗುತ್ತೆ. ಒಂದು ಹಂತದವರೆಗೆ, ಯಾವಾಗ ಅಂದ್ರೆ ಮುಂದಿನ ಸೆಪ್ಟೆಂಬರ್ ಹೊರಗಡೆ ಈ ಯುದ್ಧ ಜಾಸ್ತಿ ಆಗುವ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಮುಂದೆ ಸೆಪ್ಟೆಂಬರ್ ನಂತರ ಚೀನಾ ಮತ್ತು ರಷ್ಯಾದ ಮಧ್ಯೆ ಸಣ್ಣ ಮಟ್ಟಿನ ಬಿರುಕು ಸೃಷ್ಟಿಯಾಗತ್ತೆ. ಆ ಸಂದರ್ಭದಲ್ಲಿ ರಷ್ಯಾ ಅನಿವಾರ್ಯವಾಗಿ ಉಕ್ರೇನ್ ಮೇಲೆ ದೊಡ್ಡ ಪ್ರಮಾಣದ ದಾಳಿಯನ್ನು ನಡೆಸುತ್ತೆ. ಅಲ್ಲಿಯವರೆಗೆ ಮೋದಿ ಮಾಡುವ ಕೆಲಸಗಳು ಉಕ್ರೇನ್ಗೆ ಲಾಭ ತರುತ್ತೆ ಅಂತ ನಾನು ಹೇಳ್ತೀನಿ. ಇನ್ನು ಭಾರತದ ವಿಚಾರಕ್ಕೆ ಬರೋದಾದ್ರೆ, ಮೋದಿಗೆ ಸದ್ಯದ ಪ್ರಸಕ್ತ ಪರಿಸ್ಥಿತಿಯಲ್ಲಿ ಅಂದ್ರೆ ಮೊನ್ನೆ ಆಗಸ್ಟ್ 18ರಿಂದ ಗ್ರಹಗತಿಗಳು ಅಷ್ಟು ಚೆನ್ನಾಗಿಲ್ಲ. ಹಾಗೆ ನೋಡಕ್ ಹೋದ್ರೆ ಕಳೆದ ಫೆಬ್ರವರಿ ಮಾರ್ಚ್ನಿಂದಲೇ ಮೋದಿಯವರ ವರ್ಚಸ್ಸು ಕಡಿಮೆ ಆಗ್ತಾ ಬಂದಿತ್ತು. ಲೋಕಸಭೆ ಚುನಾವಣೆಯಲ್ಲಿ ಸೀಟ್ಗಳ ಸಂಖ್ಯೆ ಕಡಿಮೆ ಆಯಿತು. ಆದ್ರೆ ಅವರಲ್ಲಿರುವಂತಹ ಅಖಂಡ ಸಾಮ್ರಾಜ್ಯ ಯೋಗದಿಂದಾಗಿ ಅವರನ್ನ ಸೋಲಿಸಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯವಾಗಿಲ್ಲ. ಮುಂದೆ ಕೂಡ ಮೋದಿ ಅವರನ್ನ ಸೋಲಿಸುವವರು ಯಾರು ಕೂಡ ಇರುವುದಿಲ್ಲ. ಮೋದಿ ಅವರು ಸ್ವಯಂ ಇಚ್ಛೆಯಿಂದ ತಮ್ಮ ಪದವಿಯನ್ನ ತ್ಯಾಗ ಮಾಡಿ ಅವರು ಹೋಗಲೇಬೇಕು ವಿನಃ ಅವರನ್ನ ಸೋಲಿಸಿ ಅವರ ಪದವಿಯನ್ನು ಕಿತ್ತುಕೊಳ್ಳುವಂತ ಜಾತಕ ಸದ್ಯಕ್ಕೆ ನಾವು ನೋಡಿದಂತೆ ಯಾವ ರಾಜಕಾರಣಿಗಳಲ್ಲೂ ಕೂಡ ಇಲ್ಲ. ಮೋದಿ ಅವರಿಗೆ ಮುಂದಿನ 2 ತಿಂಗಳು ಅಂದ್ರೆ ಸಾಧಾರಣವಾಗಿ ನವೆಂಬರ್ 15ರವರೆಗೆ ಬಹಳ ಕಷ್ಟಕರವಾದ ದಿನಗಳಿದು. ರಾಜಕೀಯವಾಗಿ ದೊಡ್ಡ ಮಟ್ಟದ ಏರುಪೇರು ಆಗದೇ ಇದ್ದರೂ ಕೂಡ ಅವರಿಗೆ ವೈಯಕ್ತಿಕವಾಗಿ ಮತ್ತು ಭಾರತದ ಜನ್ಮಕುಂಡಲಿಯನ್ನು ನೋಡಿದಾಗ ಮೋದಿಯವರು ಮತ್ತು ಅವರ ಜೊತೆಗಿರುವಂತ ಟಾಪ್ ಲೀಡರ್ಸ್ 4-5 ಜನ ಭಾರತದ ಬಗ್ಗೆ ಎಷ್ಟು ಕಲ್ಪನೆ ಇಟ್ಕೊಂಡಿದ್ದಾರೋ ಅಂತಹ ಒಂದು 4 ಜನ ನಾಯಕರಿಗೆ ದೊಡ್ಡ ಪ್ರಮಾಣದ ಗಂಭೀರವಾದ ಅಪಾಯ ಎದುರಾಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದ್ದಾವೆ.
ಅದು ಉಗ್ರರ ಬೆದರಿಕೆ ಆಗಿರ್ಬೋದು, ಬೇರೆ ರೀತಿಯ ದಾಳಿಗಳಾಗಿರ್ಬೋದು, ಆರೋಗ್ಯಕ್ಕೆ ಅಪಾಯ ತಂದುಂಟು ಮಾಡುವಂತಹ ಕೆಲಸಗಳಿರ್ಬೋದು, ಎಲ್ಲ ರೀತಿಯಾದ ಒಂದು ದುಷ್ಟಕೂಟದ ಕೆಲಸಗಳು ಖಂಡಿತವಾಗಿಯೂ ನಡೆಯಲು ಆರಂಭಿಸಿದ್ದಾವೆ. ಆಗಸ್ಟ್ 15ಕ್ಕೆ ಮುಂಚೆನೇ ಆಗ್ತಿದ್ದಾವೆ, ಆದ್ರೆ ಎಫೆಕ್ಟ್ ಇನ್ನು ಮುಂದಿನ ದಿನಗಳಾಗತ್ತೆ. ಹಾಗಾಗಿ ಮೋದಿಯವರ ಭದ್ರತಾ ಪಡೆಗಳು ತುಂಬಾ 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 ಹುಷಾರಾಗಿರ್ಬೇಕಾಗತ್ತೆ. ಮೋದಿಯವರಷ್ಟೆಲ್ಲ ಅಮಿತ್ ಶಾ, ಅಜಿತ್ ದೋವಲ್, ರಕ್ಷಣಾ ಸಚಿವ ಆಗಿರುವಂತಹ ರಾಜನಾಥ್ ಸಿಂಗ್, ಈ 4 ಜನರಲ್ಲಿ ಒಬ್ಬರಿಗೆ ಅಪಾಯ ತಪ್ಪಿದ್ದಲ್ಲ. ತಮ್ಮ ಸೆಕ್ಯೂರಿಟಿಯನ್ನ ಅವರು ಟೈಟ್ ಮಾಡಿಕೊಳ್ಳದೆ ಹೋದ್ರೆ, ತುಂಬಾ ಮೈಯೆಲ್ಲ ಕಣ್ಣಾಗಿ ಇರದೆ ಹೋದರೆ ಅವರಿಗೆ ಅಪಾಯಗಳು ಎದುರಾಗಬಹುದು. ಎಲ್ಲರೂ ಕೂಡ ಪ್ರಾರ್ಥಿಸಬೇಕಾಗಿದ್ದಷ್ಟೇ, ರಾಷ್ಟ್ರಕ್ಕಾಗಿ ನಾಯಕರನ್ನ ಅಪಾಯದಿಂದ ಪಾರು ಮಾಡ್ಲಿಕ್ಕೆ ಭಗವಂತನ ನೆರವು ಸಿಗ್ಲಿ ಅಂತ ಬಯಸಬೇಕಾಗತ್ತೆ. ನಾವು ನವೆಂಬರ್ 15ರ ಬಳಿಕ ಮೋದಿಯವರು ಈ ಹಿಂದೆ ಯಾವ ರೀತಿ ಸಿಂಹ ತರ ಗರ್ಜಿಸ್ತಾ ಇದ್ರೋ ಅದೇ ರೀತಿಯ ಗರ್ಜನೆ ಆರಂಭ ಆಗುತ್ತೆ. ಮೋದಿಯವರ ವರ್ಚಸ್ಸು ಈಗ ಇರುವುದಕ್ಕಿಂತ 3 ಪಟ್ಟು ಜಾಸ್ತಿ ಆಗತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ದೊಡ್ಡ ಪುರಸ್ಕಾರಗಳು, ಸನ್ಮಾನಗಳು, ಗೌರವಗಳು ಮೋದಿಯವರನ್ನು ಹುಟ್ಕೊಂಡು ಬರ್ತವೆ. ಭಾರತದಲ್ಲಿ ಕೂಡ ಕಳೆದೊಂದು 7-8 ತಿಂಗಳಿಂದ ಮೋದಿಯವರಿಗೆ ಯಾವ ರೀತಿಯ ವಿರೋಧಗಳು ಹುಟ್ಟಿಕೊಂಡಿದ್ವೋ ಅವೆಲ್ಲವೂ ಕೂಡ ನವೆಂಬರ್ 15ರಿಂದ ಡಿಸೆಂಬರ್ ಆರಂಭದಷ್ಟೊತ್ತಿಗೆ ತನ್ನಿಂದ ತಾನೇ ಕಡಿಮೆ ಆಗ್ತವೆ. ಮುಂದಿನ ಮೇ ಒಳಗಾಗಿ ಮೋದಿಯವರು ದೇಶಕ್ಕೆ ಸಂಬಂಧಪಟ್ಟು 3 ಅತಿ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ತಿದ್ದಾರೆ. ಖಂಡಿತವಾಗಿಯೂ ಆ ನಿರ್ಧಾರಗಳು ಮುಂದಿನ 40 ವರ್ಷದ ಭಾರತದ ಭವಿಷ್ಯವನ್ನೇ ಬದಲಾಯಿಸ್ತವೆ. ನೀವು ಹೇಳ್ಬೋದು ಮೋದಿಯವರಿಗೆ ಸಂಖ್ಯೆಯ ಕೊರತೆ ಇದೆ, ಸಂಖ್ಯೆ ಇದ್ದಾಗಲೇ ಅವರು ನಿರ್ಧಾರ ತೆಗೆದುಕೊಂಡಿಲ್ಲ, ಈಗೇನ್ ತಗೋತಾರೆ, ಈಗ ಅವರು ಮಿತ್ರ ಪಕ್ಷದ ಮೇಲೆ ಡಿಪೆಂಡ್ ಆಗ್ಬೇಕಾಗಿದೆ ಅಂತ. ಖಂಡಿತವಾಗಿ ಅಲ್ಲ. ಅದು ಆಡಳಿತ ಅನ್ನುವಂಥದ್ದು, ನಿರ್ಧಾರಗಳು ಅನ್ನುವಂಥದ್ದು ಗ್ರಹಗತಿಗಳ ಮೇಲೆ ಅವಲಂಬಿತವಾಗಿ ಹೋಗ್ತವೆ ವಿನಃ ಗ್ರಹಗತಿಗಳು ಕೊಡುವಂತ ಪವರ್ನಿಂದಾಗಿ ಅವರು ಅಂತ ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ ವಿನಃ ಸಂಖ್ಯಾಬಲಗಳು ಲೆಕ್ಕಕ್ಕೆ ಅಲ್ಲ. ಈ ಸಂಖ್ಯಾಬಲಗಳನ್ನ ಮೋದಿ ಹೇಗೆ ಕ್ರೋಢೀಕರಿಸಿಕೊಂಡು ಮೂರನೇ ಬಾರಿ ಗದ್ದೆಗೆ ಏರಿದ್ರೋ ಅದೇ ರೀತಿ ಈಗ ಇರುವಂತಹ ಸಂಖ್ಯೆಗಳನ್ನ ಮತ್ತಷ್ಟು ಜಾಸ್ತಿ ಮಾಡ್ಕೊಂಡು ಮತ್ತಷ್ಟು ಮಿತ್ರರನ್ನ ಪಡೆದುಕೊಂಡು 3 ದೊಡ್ಡ ನಿರ್ಧಾರಗಳನ್ನ ಅವರು ತೆಗೆದುಕೊತಾರೆ. ಆ 3 ನಿರ್ಧಾರಗಳು ಕೂಡ ದೇಶದ ಭವಿಷ್ಯಕ್ಕೆ ಅತ್ಯಂತ ಉತ್ತಮ ಆಗುತ್ತೆ. ಮುಂದಿನ ಸೆಪ್ಟೆಂಬರ್ ನಂತರ ಮೋದಿ ಅವರು ತೆಗೆದುಕೊಳ್ಳುವ ನಿರ್ಧಾರ ಅವರಿಗೊಬ್ಬರಿಗೆ ಗೊತ್ತಿರತ್ತೆ. ಆ ನಿರ್ಧಾರ ಏನ್ ಬೇಕಾದ್ರೂ ಆಗ್ಬಹುದು. ಆ ನಿರ್ಧಾರದಿಂದಾಗಿ ದೇಶದ ಜನತೆಗೆ ಬಹಳಷ್ಟು ನೋವು ಕೊಡುವಂತ ನಿರ್ಧಾರ ಕೂಡ ಆಗಿರಬಹುದು. ಆದ್ರೆ ಅವರ ಜೀವನವನ್ನು ಅವರಷ್ಟೇ ನಿರ್ಧರಿಸಬಲ್ಲರು, ಬೇರೆ ಯಾರು ಕೂಡ ಅವರ ಜೀವನವನ್ನು ನೀವು ಹೀಗೆ ಆಗ್ಬೇಕು, ಹೀಗೆ ಮಾಡಿ ಅಂತೇಳಿ ಹೇಳುವಂತಹ ತಾಕತ್ತಿರುವಂತಹ ಕುಂಡಲಿ ಅವರ ಅಕ್ಕಪಕ್ಕದಲ್ಲಿರುವಂತಹ ಯಾರಿಗೂ ಕೂಡ ಇಲ್ಲ. ಹಾಗಾಗಿ ಮೋದಿಯವರ ಕುಂಡಲಿಯಲ್ಲಿ ನವೆಂಬರ್ 15ರವರೆಗೆ ಬಹಳ ಹುಷಾರಾಗಿರ್ಬೇಕಾಗತ್ತೆ, ಬಹಳಷ್ಟು ಬಹಳಷ್ಟು ಹುಷಾರಾಗಬೇಕಾಗಿರುತ್ತೆ. ದೇಶದ ಭದ್ರತೆ ದೃಷ್ಟಿಯಿಂದ ಕೂಡ ಸಣ್ಣ ಪುಟ್ಟ ತೊಂದರೆಗಳು, ಉಗ್ರರ ದೊಡ್ಡ ಮಟ್ಟದ ದಾಳಿಗಳು ದೇಶದ ಮೇಲೆ ಆಗುವ ಸಾಧ್ಯತೆಗಳನ್ನು ಕೂಡ ನಾನು ತಳ್ಳಿ ಹಾಕ್ತಾ ಇಲ್ಲ. ಇದಿಷ್ಟು ಇವತ್ತಿನ ವಿಚಾರಗಳು. ಮತ್ತೆ ಹೊಸ ವಿಷಯದೊಂದಿಗೆ ಮಮತಾ ಬ್ಯಾನರ್ಜಿ ಅವರು ಮುಖ್ಯವಾಗಿ ವೆಸ್ಟ್ ಬೆಂಗಾಲ್ನಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ಅಧಿಕಾರ ಕಳೆದುಕೊಳ್ತಾರ? ಈ ಸಬ್ಜೆಕ್ಟ್ ಬಗ್ಗೆ ನಾವು ನಾಳೆ ಅಥವಾ ನಾಡಿದ್ದು ಮಾತನಾಡೋಣ. ನಮಸ್ಕಾರ.